ಹರೇ ಶ್ರೀನಿವಾಸ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಮುದದಿ ಮುಕುಂದ ಸದನಕ ಬಂದ, ಮುದದಿ ಮುಕುಂದ ಸದನಕ ಬಂದ, ದದಿಯ ಮೀಸಲು ಬೆಣ್ಣೆ ತಿಂದ, ದದಿಯ ಮೀಸಲು ಬೆಣ್ಣೆ ತಿಂದ, ನಿನ್ನ ಕಂದ ಆನಂದ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಮಾರನ ಪಿತತ ಮನೆಯೋಳು ಪೊಕ್ಕ, ಮಾರನ ಪಿತತ ಮನೆಯೋಳು ಪೊಕ್ಕ, ಹಿಡಿಯ ಹೋದರೆ ಕೈಗೆ ಸಿಕ್ಕ, ಹಿಡಿಯ ಹೋದರೆ ಕೈಗೆ ಸಿಕ್ಕ, ನೋಡಿ ನಕ್ಕ ಭಾರಿ ಟಕ್ಕ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಹರೆಯದ ಪೋರಿ ಜಗದ ಕಣ್ಗೋರಿ, ಹರೆಯದ ಪೋರಿ ಜಗದ ಕಣ್ಗೋರಿ, ಭರದಿಂದ ಸೀರೆಯ ಸೆಳೆದ, ಭರದಿಂದ ಸೀರೆಯ ಸೆಳೆದ, ಕರವ ಪಿಡಿದ ಮಾನ ಕಳೆದ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಬಹಳ ದಿನವಾಯ್ತು ಹೇಳುವುದ್ಯಾಂಗೆ, ಬಹಳ ದಿನವಾಯ್ತು ಹೇಳುವುದ್ಯಾಂಗೆ, ಗೋಪಾಲನ ಮನಸೊಮ್ಮೆ ಹಾಗೆ, ಗೋಪಾಲನ ಮನಸೊಮ್ಮೆ ಹಾಗೆ, ಒಮ್ಮೆ ಹೀಗೆ ಹೇಳು ಹ್ಯಾಂಗೆ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ರಾಧೆಯ ಮನದ ಮೋದ ಮುಕುಂದ, ರಾಧೆಯ ಮನದ ಮೋದ ಮುಕುಂದ, ಶ್ರೀದ ವಿಠ್ಠಲನಾಟ ಚಂದ, ಶ್ರೀದ ವಿಠ್ಠಲನಾಟ ಚಂದ, ನಯನಾನಂದ ಆನಂದ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಗೋಪಿ ಕೇಳ್ ನಿನ್ನ ಮಗ ಜಾರ, ಇವ ಚೋರ ಸುಕುಮಾರ. ಧನ್ಯವಾದಗಳು.